Try to see me, ನೀನು ನನ್ನನ್ನು ನೋಡೋಕೆ ತುಂಬ ಪ್ರಯತ್ನ ಪಟ್ಟಿದ್ಯಾ, ಆದರೆ ನಿನಗೆ ಕಷ್ಟ ಬಂದಾಗ I C U ಅಂತ ಅವನು ಹೇಳ್ತಾನೆ ನಮ್ಮನ್ನು, ನಾನು ನಿನ್ನ ನೋಡ್ಕೊಳ್ತೀನಿ ಅಂತ. It's all ಇವತ್ತಿನ ಆಧುನಿಕ ಮನುಷ್ಯನ ಜೀವನ ಶೈಲಿ, ನಾವು ಬದುಕ್ತಾ ಇರುವಂಥ ಕಾಲಘಟ್ಟ, ನಮ್ಮ ಆಲೋಚನಾ ಕ್ರಮ. ನಾನು ಮೂರು ಆಗಳನ್ನು ನಂಬ್ತೀನಿ ಯಾವಾಗಲೂ. ಇದನ್ನು ನನಗೆ ಸಿದ್ಧಗಂಗಾ ಮಠದ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳ ಜೊತೆ ಚರ್ಚೆ ಮಾಡುವಾಗ ಗೊತ್ತಾಗಿದ್ದಿದ್ದು ವಿಷಯ. ಹಿಂದೆ ನಮ್ಮ ಆಹಾರ ಹೇಗಿದೆ, ನಮ್ಮ ಆಲೋಚನೆ ಹೇಗಿದೆ, ನಮ್ಮ ಆಸೆಗಳೇನಿದ್ದಾವೆ, ಈ ಮೂರು ಆಗಳು, ಆಹಾರ, ಆಲೋಚನೆ, ಆಲೋಚನಾ ಕ್ರಮ, ಆಸೆ, ಈ ಮೂರು ಆಗಳು ನಮ್ಮ ಇನ್ನೊಂದು ಆನ ಡಿಸೈಡ್ ಮಾಡುತ್ತೆ, ಅದು ಆಯಸ್ಸು. ಈ ಮೂರು ಸರಿ ಇರಬೇಕು. ಇಲ್ಲಿ ನೇಚರ್ ಹೆಂಗಿದೆ, ಪ್ರಕೃತಿ ಹೇಗಿದೆ ಅಂದರೆ, ಇಲ್ಲಿದೆ ಒಂದು ಲೆಕ್ಕ ಇದೆ. ಆ ಲೆಕ್ಕ ಎಲ್ಲರೂ ಮುಗಿಸ್ಲೇಬೇಕಿಲ್ಲಿ. ಲೆಕ್ಕ ಮುಗಿದ ಮೇಲೆ ಈ ಭೂಮಿ ಬಣ್ಣದ ಬುಗುರಿ ಆಟ ನಿಲ್ಲಬೇಕು. ಲೆಕ್ಕ ಮುಗಿಲಿಲ್ಲ ಅಂದರೆ ಲೆಕ್ಕ ಮುಗಿಸ್ಲೇಬೇಕು.